ಅದೇನ್ ಮಾತಾಡ್ತಾಳೆ, ಯಾಕೆ ಮಾತಾಡ್ತಾವಳು?
17 overs ಎಂತ ಇವೆಂಟ್ಫುಲ್ ಡೇ ಆಗೋ ತರ ಕಾಣುತ್ತೆ.
ಓ, ಅವಳ್ದಾ ಈ ಕೆಲಸ? ಹೌದು, ಅವಳು ಯಾಕೆ ಅವಳ ಹತ್ರ, ನನ್ನ ಸೊಸೆ ಹತ್ರ ಮಾತಾಡ್ಬೇಕು ಅವಳು ಜಾಸ್ತಿಯ? ಹಾಂ, ಎಷ್ಟೋ ಗಂಟೆ ಇವಳು ಅವಳ ಹತ್ರನೇ ಮಾತಾಡ್ತಾ ಇದ್ಲು. ಮಾಡ್ತೀನಿ, ಸರಿಯಾಗಿ ಚಳಿ ಬಿಡಿಸ್ಬೇಕು.
ಹಲೋ, ಏನು ಸನಾ, ಮತ್ತೆ ಫೋನ್ ಮಾಡಿದೆ? ನಿಮ್ಮ ಅತ್ತೆ ಆಚೆ ಹೋದ್ಲಾ? ಅದೇ ಅಂದ್ಕೊಂಡೆ, ಅವಳಿದ್ರೆ ಎಲ್ಲಿ ಮಾತಾಡಕ್ಕೆ ಬಿಡ್ತಾಳೆ, ಅದಕ್ಕೆ ನಾನೇ ಸುಮ್ಮನೆ ಅತ್ತಾಗ ಫೋನ್ ಕಟ್ ಮಾಡಿಬಿಟ್ಟೆ ಕಣವ್ವ. ಹಲೋ.
ಇದೀನಿ ಕಣೆ, ನಾನಿನ್ನೂ ಇದ್ದೀನಿ, ಗೊತ್ತಾಯ್ತಾ? ನಾನಿನ್ನೂ ಸತ್ತೋಗಿಲ್ಲ, ಗೊತ್ತಾಯ್ತಾ?
ಅಯ್ಯೋ, ನೀನಾ ರತ್ನ? ಏನು ಮಾಡ್ತಾಯಿದ್ದೀಯ ರತ್ನ? ಆಯ್ತಾ ಕಾಫಿ?
ನಾನು ಏನಾರ ಮಾಡ್ಲಿ, ನಿಂಗೆ ಅದೆಲ್ಲ ಕಂತೆ ಪುರಾಣಗಳು ಬೇಡ. ನನ್ ಸೊಸೆ ಹತ್ರ ನಿನ್ಗೇನೆ ಮಾತು?
ಅಯ್ಯೋ, ನಿನಗೆ ಫೋನ್ ಮಾಡಿದೆ ಎತ್ತಲಿಲ್ಲ ಕಣೆ, ಅದಕ್ಕೆ ಅವಳಿಗೆ ಮಾಡಿದೆ ಸುಮ್ಮನೆ ಏನು ಮಾಡ್ತಾಯಿದ್ದೀಯ ಏನು ಎತ್ತ ಅಂತ ತಿಳ್ಕೊಳ್ಳೋಣ ಅಂತ.
ಮುಚ್ಚೆ ಸಾಕು, ಗೊತ್ತಿತ್ತೆ ನನಗೆ, ಗೊತ್ತಾಯ್ತಾ? ಗಂಟುಗಟ್ಲೆ ಮಾತಾಡೋಂಥದ್ದು ಏನೇ ಇರುತ್ತೆ ನನ್ ಸೊಸೆ ಹತ್ರ ನೀನು?
ಅಯ್ಯೋ, ಸುಮ್ಮನೆ ಮಾಡಿದೆ ಕಣೆ, ನೀನು ಫೋನ್ ಎತ್ತಲಿಲ್ವಲ್ಲ, ನಿನಗೆ ಫೋನ್ ಮಾಡಿದ್ದು ಫಸ್ಟು, ಅದಕ್ಕೆ ಏನು ಮಾಡ್ತಾ ಇದ್ದಾಳೆ ಅಂತ ಕೇಳಕ್ಕಂತ ಮಾಡಿದೆ.
ಇವೆಲ್ಲ ಬೇಡ ನನಗೆ. ಫೋನ್ ಎತ್ತಿಲ್ಲ ಅಂದ್ರೆ ಆಮೇಲೆ ಮಾಡ್ತಿದ್ದೆ ನಾನೇ ನೋಡ್ಕೊಂಡು. ಹ್ಞೂ, ಇವೆಲ್ಲ ಡೌ ಬೇಡ ಕಣೆ, ಇವೆಲ್ಲ ಡೌ ಮಾಡ್ಬೇಡ ನನ್ನ ಹತ್ರ ನೀನು, ಗೊತ್ತಾಯ್ತಾ? ನನ್ ಸೊಸೆ ಹತ್ರ ನೋಡು ಕಾವ್ಯ, ಸರಿಯಾಗಿ ಹೇಳ್ತೀನಿ, ಒಂದ್ಸಲ ಕೇಳಿಸ್ಕೊಂಡ್ಬಿಡು. ಇನ್ನೊಂದ್ಸಲ ನನ್ನ ಸೊಸೆ ಹತ್ರ ಗಂಟುಗಟ್ಲೆ ಮಾತಾಡೋದಾಗ್ಲಿ, ಅವಳ ಹತ್ರ ಏನಾದ್ರು ಒಂದು ಡಿಸ್ಕಷನ್ ಮಾಡೋದಾಗ್ಲಿ, ಇಟ್ಕೊಂಡ್ರೆ ಮಾತ್ರ ನನಗೂ ನಿನಗೂ ನಡೆಯೋದೇ ಬೇರೆ.
ಅಯ್ಯೋ, ಅಂಥದ್ದು ಏನೇ ಮಾತಾಡ್ಬಿಟ್ಟೆ, ಅದಕ್ಕೆ ಯಾಕೆ ಹಿಂಗೆ ಉರ್ಸ್ಕೊಂಡು ಇದು ಮಾಡ್ತಾ ಇದೆಯಾ?
ಏ, ನನಗೆ ಕಣೆ ಮುಚ್ಕೊಳ್ಳೋದು. ಇಷ್ಟ ಇದ್ರೆ ಮಾತಾಡು, ಇಲ್ಲಾಂದ್ರೆ ಬಿಡು, ಗೊತ್ತಾಯ್ತಾ?
ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದೆ, ಉರ್ಸ್ಕೊತೀಯ ಅಂತ.
ಅಯ್ಯೋ, ನಿನ್ನಿಂದ ಏನ್ ಕೋಳ್ಕು ಬೆಳ್ಕರಿ ಅಲ್ಲಮ್ಮ. ನೀನ್ ಮಾತಾಡಿಲ್ಲ ಅಂದ್ರೆ ನಮ್ಮ ಮನೇಲಿ ನನ್ನ ಅಳ್ಸೋಗಲ್ಲ, ಗೊತ್ತಾಯ್ತಾ? ನೀನ್ ಮಾತಾಡಿಲ್ಲ ಅಂದ್ರೆ ನನಗೆ ಒಳ್ಳೇದೇ ಆಗುತ್ತೆ. Atte Sose ಕಂದಿಕಾದಾದ್ರೂ ತಪ್ಪುತ್ತೆ, ಗೊತ್ತಾಯ್ತಾ? ನಿನ್ ಪಾಡಿಗೆ ನೀನ್ ಅಲ್ಲಿದ್ದು ಬಿಡು, ನನ್ನ ಪಾಡಿಗೆ ನಾನು ಇಲ್ಲಿರ್ತೀನಿ. ಇವತ್ತಿಂದ ನಾನ್ ಯಾರು, ನೀನ್ ಯಾರು ಅಷ್ಟೇ.